ಬಿಗ್ ಬಾಸ್ ಮನೆಯೊಳಗೆ ಕೊನೆಗೂ ಲೈವ್ ಬಂದು ಸಂಗೀತ ಶೃಂಗೇರಿ ಆಸೆ ಈಡೇರಿಸಿದ ಯಶ್ ಅಂತಲೇ ಹೇಳ್ಬೋದು. ಹೌದು, ಕೊನೆಗೂ ಸಂಗೀತ ಶೃಂಗೇರಿಯ ಆಸೆಯನ್ನು ಈಡೇರಿಸಿದ್ದಾರೆ ಯಶ್ ಅವರು ಬಂದು. ಹೌದು, ಸಂಗೀತ ಶೃಂಗೇರಿ ಅವರು ಕೇಳ್ಕೊಂಡಿದ್ರು, ನನಗೆ ಯಶ್ ಅವ್ರ ಜೊತೆ ಒಂದು ವಿಶಸ್ ತಿಳಿಸ್ಕೋಬೇಕು ಅಂತ ಆಸೆ ಇದೆ. ಅಟ್ಲೀಸ್ಟ್ ಬರೋಕ್ಕಂತೂ ಆಗೋದಿಲ್ಲ, ನಂಗೆ ಗೊತ್ತಿದೆ. ಕೇವಲ ನನಗೆ ಒಂದು ವಿಡಿಯೋದಾದರೂ ಮಾಡೋದಕ್ಕೆ ಕಳಿಸಿದ್ರೆ ನಂಗೆ ತುಂಬ ಸಂತೋಷ ಆಗುತ್ತೆ ಅಂತ ಹೇಳಿದರು. ಇದನ್ನು ಬಿಗ್ ಬಾಸ್ ಯಶ್ ಅವರಿಗೆ ತಿಳಿಸಿದರು. ಕೊನೆಗೆ ಯಶ್ ಅವರು ಸಂಗೀತ ಅವರಿಗೆ ವಿಶ್ ಮಾಡಿ ಒಂದು ವಿಡಿಯೋನು ಕೂಡ ಮಾಡಿ ಕಳಿಸಿದ್ದಾರೆ. ಹೌದು, 2 ನಿಮಿಷಗಳ ಕಾಲದ ಒಂದು ವಿಡಿಯೋನ ಮಾಡಿದ್ದಾರೆ. ಯಶ್ ಅವರು ಈ ಮೂಲಕ ಹಿಂಗೆ ಹೇಳಿದ್ದಾರೆ, ತುಂಬಾ ಚೆನ್ನಾಗಿ ಆಡ್ಕೊಂಡು ಬಂದಿದ್ದೀರಾ, ಇಲ್ಲಿಯ ತನಕ ಎಲ್ಲರೂ ಫೈಟ್ ಮಾಡಿ ಕೊನೆಗೆ ಒಂದು ಹೆಣ್ಣುಮಗಳಾಗಿ ಇಲ್ಲಿ ತನಕ ಒಬ್ಬರೇ ಆಗಿ ಉಳ್ಕೊಂಡು ಇಲ್ಲಿ ತನಕ ಫೈಟ್ ಮಾಡಿದ್ದೀರಾ. ನಿಜಕ್ಕೂ ಕೂಡ ತುಂಬಾ ಸಂತೋಷವಾದದ್ದು. ಹೀಗೆ ತುಂಬಾ ಚೆನ್ನಾಗಿ ಆಡಿ ಕಪ್ಪು ಗೆದ್ದು ನೀವು ಬರಬೇಕು ಅಂತ ಆಸೆ ಪಡ್ತೀನಿ. ಕಪ್ಪು ಗೆದ್ದುಬಿಟ್ಟು ಖಂಡಿತ ನೀವು ನಮ್ಮ ಮನೆಗೆ ಬನ್ನಿ, ನಾನು ನಿಮ್ಮನ್ನು ಖಂಡಿತ ಭೇಟಿ ಆಗ್ತೀನಿ. ಅದನ್ನು ನಾನು ಕಲರ್ಸ್ ಕನ್ನಡ ತಂಡಕ್ಕೂ ಕೂಡ ತಿಳಿಸಿದ್ದೇನೆ ಅಂತ ಹೇಳಿ ಯಶ್ ಅವರು ಈ ಮೂಲಕ ಸಂತೋಷದಿಂದ ಅಪಾಯಿಂಟ್ಮೆಂಟ್ ಕೊಟ್ಟಿರೋದು ವಿಷಯನೂ ಕೂಡ ಹೇಳಿದ್ದಾರೆ. ಇದನ್ನು ಕೇಳಿದ ಸಂಗೀತ ಫುಲ್ಲು ಕುಡಿದು ಕುಪ್ಪಳಿಸ್ತಾಳೆ. ಇನ್ನು ಸಂಗೀತಕ್ಕೆ ಯಶ್ ಅವರು ಬಂದು ವಿಶ್ ಮಾಡಿದ್ದನ್ನು ನೋಡಿದಂಥ ವಿನಯ್, ತುಕಾಲಿ, ವರ್ತೂರ್ ಪ್ರತಾಪ್ ಎಲ್ಲರೂ ಕೂಡ ಒಂದು ಕ್ಷಣ ದಂಗಾಗಿ ನಿಂತಿದ್ದಾರೆ ಅಂತಲೇ ಹೇಳ್ಬೋದು. ಹಾಗಾದರೆ ನೀವೇನಂತೀರಾ ಇದ್ರ ಬಗ್ಗೆ?